ಬಂಧುಗಳೇ, ಇವತ್ತು ಏನು ಈ ಗುರ್ಲಾಪುರ್ ಕ್ರಾಸ್ನಿಂದ ಒಂದು ಬೆಂಬಲ ಸೂಚಿಸ ಸೂಚಿಸಲು ನಾವು ವಕೀಲರ ಸಂಘದಿಂದ ಇಲ್ಲಿ ಬಂದಿದ್ದೇವೆ. ಹೇಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್. ಬೆಳವಣಿಗೆ ಸರ್, ಬೆಳವಣಿಗೆ ಸರ್ ಮುಂದೆ ಬರ್ರಿ. ಬೆಳವಣಿಗೆ ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿ ಮೆಳವಂಕಿ ಅವರು ಒಂದೆರಡು ಮಾತನ್ನು ಹೇಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೇವೆ.
ಎಲ್ಲ ರೈತಾಪಿ ಬಂಧುಗಳೇ, ನೀವೇನ ಒಂದು ಒಂಬತ್ತು ದಿವಸ ಆಯ್ತು ಇವತ್ತು ನೀವು ಈ ರೋಡ ಕೂತ್ ರೋಡ್ನಾಗ ಕೂತ್ ಕಿಸಿಂದ ಹೋರಾಟ ಮಾಡಕತ್ತಿರಲ್ಲ, ಅದನ್ನ ನಮ್ಗೆ ನೋಡಕ್ ಆಗೋತ್ತಾಗೈತಿ. ಇವತ್ತು ನಾವು ಇದಕ್ಕೆಲ್ಲ ಒಂದು ತೀವ್ರತೆಯನ್ನು ಕೊಡುವ ಉದ್ದೇಶದಿಂದ ನಾವು ಗೋಕಾಕ ಬಂದ್ಗೆ ಕರೆ ನೀಡಿ ಗೋಕಾಕ್ನ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಸ್ವಯಂ ಪ್ರೇರಿತವಾಗಿ ಮುಚ್ಚಿದವ್ರಿಗೆ ಏನು ಅಂದಿಲ್ಲ, ಸ್ವಯಂ ಪ್ರೇರಿತವಾಗಿ ಮುಚ್ಚಲ್ದವ್ರಿಗೆ ಮುಚ್ಚ ಇಲ್ಲ ಕಲ್ಬೇಕು ಅಂತ ಕೇಳಿಸಿ ಮುಚ್ಚಿಕೆ ಮುಚ್ಚಿ ಬಂದಿದೆ. ಈಗ ಇಲ್ಲಿಂದ ಎಲ್ಲ ರೈತ ಸಂಘಟನೆಯವರಿಗೆ ಈಗ ಮಾಲ್ದಡಿ ಕ್ರಾಸ್ ಆಗಿರ್ಬೋದು, ಇಲ್ಲಿ ನಾಲ್ಕೇ ನಂಬರ್ ಒನ್ ಗುರ್ಲಾಪುರ, ಇಲ್ಲಿ ನಮ್ಮ ಯುವ ವಕೀಲರುಗಳು ಬೈಕ್ ರ್ಯಾಲಿ ಮಾಡುವ ಮುಖಾಂತರ ಸುಮಾರು ಒಂದು ನಾಲ್ಕೈದು ನೂರು ಜನ ವಕೀಲರು ಇರ್ಬೋದು, ಬೈಕ್ ರ್ಯಾಲಿ ಮುಖಾಂತರ ನಾವು ಗುರ್ಲಾಪುರವರೆಗೆ ಹೋಗೋರಿಗೆ ರಾಜ್ಯ ಸರ್ಕಾರ ಹೊಣೆ ಆಗ್ಬೇಕಾಕೈತಿ ಅಂತ ಈ ವೇದಿಕೆ ಮುಖಾಂತರ ಹೇಳಿ ನಾನು ಎರಡು ಮುಖ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರಾದಂತ ಪಾಟೀಲ್ ಸರ್ ಒಂದೆರಡು ಮಾತನ್ನು ಹೇಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೇವೆ.
ಜೈ ಜವಾನ್, ಜೈ ಜವಾನ್. ಯಾವತ್ತು ಆತ್ಮೀಯ ರೈತ ಸಹೋದರ ಸಹೋದರಿಯರೇ ಹಾಗೂ ನಮ್ಮ ನ್ಯಾಯವಾದಿಗಳ ಸಂಘದ ಎಲ್ಲ ಹಿರಿಯ ವಕೀಲರೇ, ಸಹೋದರ ವಕೀಲರೇ, ಸಹೋದರಿಯರ ವಕೀಲರೇ ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸಹೋದರ ರೈತ ವರ್ಗದ ಅಥವಾ ಪೂಜ್ಯರ ರೈತ ಮುಖಂಡರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರ್ ಸರ್ ಅವರೇ ಹಾಗೂ ಗಣಿನವರೇ ಹಾಗೂ ಮಜಾ ಪೂಜಾರಿ ಅವರೇ ಹಾಗೂ ನಮ್ಮ ಎಲ್ಲ ರೈತ ಮುಖಂಡರೇ, ಪೊಲೀಸ್ ಸಿಬ್ಬಂದಿಯವರೇ ಹಾಗೂ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸಹೋದರರೇ, ಏನಂತಂದ್ರೆ ಇವತ್ತಿನ ದಿವಸ ಎಂಟನೇ ದಿವಸದ ಕಾರ್ಯಕ್ರಮ ಇದು.
ರೈತರ ಜೊತೆ ಸರ್ಕಾರ ಚೆಲ್ಲಾಟವಾಡ್ತಕ್ಕಂತ ದಿವಸ ಎಷ್ಟನೇ ದಿವಸ ಅಂತಂದ್ರೆ ಇದು ಎಂಟನೇ ದಿವಸ. ಇದು ಆಗಬಾರದು. ಇದು ಯಾಕೆ ಆಗಬಾರ್ದು ಅಂತಂದ್ರೆ, ನಾವು ರೈತರು ಬೆಳೆದಂತ ಬೆಳೆಯನ್ನ ಇವತ್ತಿನ ದಿವಸ ರೋಡ್ ಮೇಲೆ ಕೂತ ನೀವು ಮೂರ್ ಸಾವಿರದ ಐದುನೂರು ಕೊಡ್ರಿ ಅಂತಕ್ಕಂತ ಬೇಡಿಕೆಯನ್ನ ನಾವು ಬೇಡಬಾರದು. ಮೊದ್ಲೇದಿದನ್ನ ಅವರಾಗಿ ಅವ್ರು ತೆಗೆದು ಕೊಡ್ಬೇಕಾಗಿತ್ತು ಇಷ್ಟರೊಳಗ, ಆದ್ರೆ ಕೊಟ್ಟಿಲ್ಲ. ಕಾರಣ ಏನಂತಂದ್ರ, ನಾವು ರೈತರು ಏನ ಹೇರಳವಾಗಿ ಕಬ್ಬವನ್ನು ಬೆಳೀತಾ ಇದ್ದೀವಿ, ಅದರದ ಮೊದಲು ನಮ್ ಪರಿತಾಪ ಆಗ್ತಾ ಇದೆ. ಯಾಕಂತಂದ್ರೆ ಇರ್ತಕ್ಕಂತ ಜಮೀನಿನಲ್ಲಿ ಒಂದ್ ಅರ್ಧ ಕಬ್ಬನ್ನು ಬೆಳೆದ್ರೆ ನಾವ್ ಹೆಂಗ್ ಇವತ್ತು ರೋಡ್ನ್ಯಾಗ ಕೂತಿಲ್ಲ, ಫ್ಯಾಕ್ಟ್ರಿ ಮಾಲಕರು ಬಂದು ರೋಡ್ನ್ಯಾಗ ಕೂತ್ ನಮ್ ಫ್ಯಾಕ್ಟ್ರಿ ಕಬ್ಬ ಕಳ್ಸ್ರಿ, ನಮ್ ಫ್ಯಾಕ್ಟ್ರಿ ಕಬ್ಬ ಕಳ್ಸ್ರಿ ಅಂತಕ್ಕಂತ ಮಾತನ್ನ ಹೇಳ್ತಿರ್ತಾರ ಅವರು. ದಯವಿಟ್ಟು ಉತ್ತರ ಕರ್ನಾಟಕದೊಳಗೆ ಇರ್ತಕ್ಕಂತ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಇರ್ತಕ್ಕಂತ ಒಂದು ನೂರ ಎಂಬತ್ ಮೂರು ಸಕ್ಕರೆ ಕಾರ್ಖಾನೆಗಳು ಏನಿರ್ತಾವ, ಅವ್ರಿಗೆ ಸಕ್ಕರೆ ಕಾರ್ಖಾನೆಯವರಿಗೆ ಕಬ್ಬು ಬೇಕಂತಂದ್ರ ನಾವ್ ಒಂದು ನಿರ್ಧಾರಕ್ಕೆ ಬರ್ಬೇಕು. ಏನ್ ನಿರ್ಧಾರಕ್ಕೆ ಬರ್ಬೇಕಂತಂದ್ರ, ಹತ್ತು ಎಕರೆ ಜಮೀನ್ ಐತೆ ಅಂತಂದ್ರ ಐದ್ ಎಕರೆ ಕಬ್ಬ ಬೆಳಿಬೇಕು, ಇನ್ ಐದ್ ಎಕರೆದೊಳಗೆ ಮಲ್ಟಿ ಕ್ರಾಪ್ ಮಾಡ್ಬೇಕು. ಇನ್ ಐದ್ ಎಕರೆ ಏನ್ ಕಬ್ಬ ಶಾರ್ಟೇಜ್ ಆಗ್ತತಿ, ನಿಮಗೆ ನಿಶ್ಚಳವಾಗಿ ನಾಲ್ಕ್ ಸಾವಿರ ತನಕ ರೇಟನ್ನು ಕೊಡ್ತಾರೋ, ತಾವ ಬಂದ ಹಾರ್ವೆಸ್ಟಿಂಗ್ ನಾನ್ ಹಾರ್ವೆಸ್ಟಿಂಗ್ ರೊಕ್ಕ ಕೊಟ್ಟ ಕೇಸಿಂದ ಪಡದಾಗನ ರೊಕ್ಕ ಕೊಟ್ಟ ಕೇಸಿಂದ ಕಬ್ಬ ಒಯ್ಯುವಂತ ಕಾಲ ಬರ್ತೈತಿ. ಅದಕ್ಕೆ ದಯವಿಟ್ಟು ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ, ಎಲ್ಲಾ ಏನ ನಾವು ಇವತ್ತಿನ ದಿವಸ ವಕೀಲರು, ಮೂಡಲಗಿ ವಕೀಲರಾಗಿರ್ಬೋದು, ಗೋಕಾಕ್ ವಕೀಲರಾಗಿರ್ಬೋದು, ಬೆಳಗಾವ್ ವಕೀಲರಾಗಿರ್ಬೋದು, ಎಲ್ಲಾ ಬೆಳಗಾವ್ ವಕೀಲರ ಸಂಘಗಳು ಏನದಾವು ಪ್ರತಿಯೊಂದು ದಿವಸ ರೈತ ಸಂಘಟನೆಗೆ ತಮ್ಮ ಬೆಂಬಲವನ್ನು ಕೊಟ್ಟೆ ಕೊಟ್ಟಾರ. ನಾವು ಯಾವತ್ತೂ ನಿಮ್ ಬೆಂಬಲ ಇರ್ತೀವಿ, ರಾತ್ರಿ ಹಗಲಿ ಅನ್ನದ ನಿಮ್ ಬೆಂಬಲ ಇರ್ತೀವಿ ನಾವು. ಆದ್ರೆ ಒಂದು ಏನು ಯಾವುದೇ ಕೇಸ್ ಆಗ್ಲಿ ಏನೋ ಆಗಲಾಗ್ಲಿ, ನಾವ್ ಎಲ್ಲಾ ಕೇಸ್ ಅಥವಾ ನಾವೆಲ್ಲಾ ವಕೀಲರು ಕೂಡ್ಕಿಸಿ ನಿಮ್ ಯಾವುದೇ ಕೇಸ್ ಆಗಿದ್ರು ಅದನ್ನ ಫ್ರೀ ಆಫ್ ಕಾಸ್ಟ್ ನಾಗ ನಡೆಸ್ಕೊಡ್ತೀವಿ. ಕೇಸ್ ಆಗ್ಲಿ ಅದು ಎಲ್ಲಾ ವಕೀಲರು, ನಮ್ಮ ಹಿರಿಯ ವಕೀಲರಾಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಫ್ರೀ ಆಫ್ ಕಾಸ್ಟ್ ನಾಗ ನಾವು ನಿಮ್ ಕೇಸ್ ನಡೆಸ್ಕೊಡ್ತೀವಿ. ಆದ್ರೆ ಏನು ಧರಣಿ ಅನ್ನೋದೈತಿಲ್ಲ, ಇದು ಎರಡನೇ ನರಗುಂದ ಬಂಡಾಯ ಆಗಬಾರದು. ರೈತರು ಎಚ್ಚೆತ್ತುಕೊಂಡ್ರೆ ಎಂತೆಂತ ಸರ್ಕಾರಗಳು ಬಂದಾವು, ಉಳ್ಳಾಗಡ್ಡಿ ಸಂಬಂಧ ಸುಷ್ಮಾ ಸ್ವರಾಜ್ ಸ್ವರಾಜ್ ಅವೆಲ್ಲ ಬಿದ್ದಾವು, ಶೀಲಾ ದೀಕ್ಷಿತ್ ಸರ್ಕಾರ ಬಿದ್ದೈತಿ, ಹರಿಯಾಣದಾಗ ಠಾಕೂರ್ ಸರ್ಕಾರಗಳು ಅದಾವು. ಎಲ್ಲಾ ರೈತ ಮುಖಂಡರು, ರೈತರು ರೈತರು ಒಂದಾದ್ರ ಈ ಭೂಮಿ ಮೇಲೆ ಏನೂ ಇಲ್ಲ. ಎಲ್ಲ ರೈತರಿಂದನ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಸ್ಲೋಗನ್ ಹಾಕಿದ್ದನ್ನ ಮೊದಲು ಪ್ರಧಾನಿ ಅವರು. ಯಾಕಂತಂದ್ರ ಹತ್ತೊಂಬತ್ ನೂರ ಎಪ್ಪತ್ತೊಂದರಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು, ಸೋಮವಾರ ಒಂದು ದಿವಸ ಉಪವಾಸ ಮಾಡಿದ್ದ ಆದ್ರೆ ನೀವು ಇಡೀ ದೇಶವನ್ನು ಉತ್ತುಂಗಕ್ಕೆ ಏರಿಸಬೇಕಾದಂತದ ಸೋಮವಾರ ಉಪವಾಸನ ಕೊಟ್ಟವ್ರೆ ಅವ್ರ. ರೈತ ಸಂಘದವ್ರ ಮನಸ್ಸು ಮಾಡಿದ್ರ ಎಂತದ ಇಡೀ ದೇಶವನ್ನು ಸದಾ ಬಂದ್ ಮಾಡುವಂತ ಕೆಪಾಸಿಟಿ ರೈತರಲ್ಲಿ ಐತಿ. ಅದಕ್ಕೆ ಎಲ್ಲಾ ರೈತರು ಏನ್ ಮಾಡ್ಬೇಕಾಗೈತಿ ಅಂತಂದ್ರ, ನಾವು ಮೂರ್ ಸಾವಿರದ ಐದುನೂರು ಸಿಗುವವರೆಗೆ ಇಲ್ಲಿಂದ ಸ್ಥಳ ಪಲ್ಲಟನ ಮಾಡಬಾರದು. ಕಾರಣ ಯಾಕಂತಂದ್ರ ಮೂರ್ ಸಾವಿರದ ಐದುನೂರು ನಮಗೆ ಸಿಕ್ಕ ಸಿಗತೈತಿ, ಆ ನಂಬಿಕೆನೂ ನಮಗೈತಿ. ಯಾಕಂತಂದ್ರ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಕಾರ್ಖಾನೆಗಳ ಮಾಲೀಕರ ಜೊತೆ ಮೀಟಿಂಗ್ ಮಾಡಕತ್ತಾರ. ಯಾಕೆ ಸಿದ್ದರಾಮಯ್ಯನವರು ಕಾರ್ಖಾನೆಗಳ ಮಾಲೀಕರ ಜೊತೆ ವಿಶೇಷ ಸೆಷನ್ ಮಾಡಕತ್ತಾರ? ಅವರು ಸಂಪುಟವನ್ನ ಸ್ಪೆಷಲ್ ಆಗಿ ಮಾಡಕತ್ತಾರ. ಯಾಕೆ ಅವ್ರ ಪಗಾರ ಏರ್ಸ್ಕೊಳ್ಳೋ ಮುಂದೆ ಸಂಪುಟವನ್ನು ಮಾಡ್ಬೇಕಾಗಿತ್ಲ, ಮಾಡ್ಲಿಲ್ಲ. ಇದ್ರ ಸಂಬಂಧನ ಯಾಕೆ ಮಾಡ್ಬೇಕಾತು? ಅದಕ್ಕೆ ಆದಂತ ಮೂರು ಮಂದಿ ವ್ಯಕ್ತಿಗಳು ಅದಾವು. ಮೊದ್ಲೇದು ಸಕ್ಕರೆ ಸಚಿವರು, ಕೃಷಿ ಸಚಿವರು ಹಾಗೂ ಸಿದ್ದರಾಮಯ್ಯ ಅವರು. ಇವ್ರು ಮೂರ್ ಮಂದಿ ಮನಸ್ಸು ಮಾಡ್ರಿ ಅಂತಂದ್ರ ತಾಸ್ನ್ಯಾಗ ಮೂರ್ ಸಾವಿರದ ಐದುನೂರು ಕೊಡುವಂತ ಶಕ್ತಿ ಅವರಲ್ಲಿ ಐತಿ. ಆದ್ರೂನು ಆ ರೈತರ ಜೊತೆ ಚೆಲ್ಲಾಟ ಆಡಕತ್ತಾರ. ಅದಕ್ಕೆ ನಮ್ಮ ರೈತ ಹೋರಾಟ ಯಾವತ್ತಿರು ಏನಾಗ್ಬೇಕಾಗಿತ್ತಂದ್ರ ಪಾದರಸದಂಗ ಇದೇನಾಗ್ಬೇಕು, ಸ್ಪಾಟಿವಿಟಿ ಆಗ್ಬೇಕು, ಸ್ಫೋಟಿವಿಟಿ ಆಗ್ಬೇಕು. ನಾವ್ ಯಾವತ್ತು ಚಲಾವಣೆಯಲ್ಲಿ ಇರ್ಬೇಕು. ರೈತರಪ್ಪ ಅಂದ್ರ ಸರ್ಕಾರಕ್ಕೆ ಎಂತದ್ ಇರ್ಬೇಕಂತಂದ್ರ ಚಳಿ ಜ್ವರ ಬಂದಿರ್ಬೇಕು. ರೈತರ ಅಂದ್ರೆ ಚಳಿ ಜ್ವರ ಬಂದಿರ್ಬೇಕು ಸರ್ಕಾರಕ್ಕೆ. ಆ ನಿಟ್ಟಿನೊಳಗೆ ಹೋರಾಟ ಮಾಡೇರಿ. ತಮ್ಮೆಲ್ಲ ಹೋರಾಟಕ್ಕೆ ನಮ್ದು ಬೆಂಬಲ ಐತಿ. ನಿಮ್ಮ ಯಾವತ್ತು ನಿಮ್ಮ ರೈತರ ಜೊತೆ ನಾವು ವಕೀಲರ ಸಂಘ ಐತಿ. ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳು, ನಮ್ಮ ಎಲ್ಲಾ ವಕೀಲರು ನಿಮ್ ಬೆಂಬಲ ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಧನ್ಯವಾದ ವಕೀಲರಿಗೆ. ರೈತ ಗುಡುಗಿದರೆ ವಿಧಾನಸೌಧ ನಡುಗಿತ್ತು ಅಂತ ಮಾತನ್ನು ಹೇಳಿದಂತ ಪಾಟೀಲ್ಗೆ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಈ ವೇದಿಕೆ ಮೂಲಕ ವಕೀಲರ ಸಂಘದ ಒಂದು ನೇತೃತ್ವದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇಲ್ಲಿಯವರೆಗೆ ಲಕ್ಷಾಂತರ ಜನ ಸೇರಿದ್ರು ಸಹಿತ ಕಾನೂನನ್ನ ಕೈಗೆ ತೆಗೆದುಕೊಳ್ಳದೆ ಹೋರಾಟ ಮಾಡಿದ ಯಾವ್ದಾದ್ರು ಒಂದೇ ಸಂಘ ಇದ್ರೆ ಅದು ಒಂದೇ ಸಂಘ, ಅದು ರೈತ ಸಂಘ. ಇಲ್ಲ ಅಂತಂದ್ರ ರೈತರು ರೊಚ್ಚಿಗೆದ್ರೆ ಕಾನೂನನ್ನ ಕೈಗೆ ತಗೊಂಡ್ರ ಸರ್ಕಾರಕ್ಕ ಮುಂದೆ ಆಗುವಂತ ಹಾನಿಗೆ ಯಾರು ಜವಾಬ್ದಾರಲ್ಲ, ರೈತರು ಜವಾಬ್ದಾರ, ಯಾರು ಜವಾಬ್ದಾರಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಇರ್ಬೋದು, ಕಾರ್ಖಾನೆ ಮಾಲೀಕರು ಇರ್ಬೋದು, ನೀವು ಹಲವಾರು ಪ್ಯಾಕೇಜ್ಗಳನ್ನ ಮತ್ತೆ ಗ್ಯಾರಂಟಿಗಳನ್ನ, ಯೋಜನೆಗಳನ್ನ ಸರ್ಕಾರ ಭದ್ರ ಭದ್ರಗೊಳಿಸ್ಲಿಕ್ಕೆ ಘೋಷಣೆ ಮಾಡ್ತೀರಿ. ಹಂಗ ರೈತರ ಮತ್ತೆ ಕಾರ್ಖಾನೆ ಮಧ್ಯೆ, ಮಾಲೀಕರ ಮಧ್ಯೆ ಏನಾದ್ರೂ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಸರ್ಕಾರ ನಡು ಬಂದ ಈ ಈ ಒಂದು ಹೋರಾಟಕ್ಕ ಏನಾದ್ರೂ ಸಮಸ್ಯೆಗೆ ಪರಿಹಾರ ಕೊಟ್ರ ಸರಿ, ಇಲ್ಲದೆ ಇದ್ರೆ ಇದು ಚಳವಳಿ ಉಗ್ರ ಚಳವಳಿಯಾಗಿ ಮಾರ್ಪಾಟಾಗ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದೀವಿ. ಈಗಾಗಲೇ ನಮ್ಮ ವಕೀಲರ ಸಂಘದ ಅಧ್ಯಕ್ಷ ಹೇಳಿದ್ದಾರೆ, ನಿಮ್ಮ ಮೇಲೆ ಏನಾದ್ರೂ ಒಂದು ಕಾನೂನ ಕೇಸ್ ಬಂತು, ಪ್ರಕರಣ ಬಂತು, ವ್ಯಾಜ್ಯ ಬಂತು ಅಂತಂದ್ರೆ ನಾವು ವಕೀಲರ ಸಂಘ ಉಚಿತವಾಗಿ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಇರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಮುಂಚೆ ಕಾನೂನು ನಮ್ಮ ಸಚಿವರು ಇರ್ಬೋದು ಮತ್ತೆ ಕಾರ್ಖಾನೆ ಮಾಲೀಕರಿರ್ಬೋದು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿ ನಾವು ವೇದಿಕೆ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ದಸ್ತು ಬರಹಗಾರ ಬರಹಗಾರರ
ಜೈ ಜವಾನ್. ಈಗಾಗಲೇ ಎಲ್ಲರೂ ಈ ಪ್ರಕಾರ ಮೂರ್ ಸಾವಿರದ ಐನೂರು ರೂಪಾಯಿ ಕಬ್ಬಿನ ಬೆಲೆ ನಿಗದಿ ಆಗಬೇಕು. ನಮ್ಮ ವಕೀಲರ ಸಂಘದವರು, ಆಮೇಲೆ ಇನ್ನಿತ ಎಲ್ಲ ಸಂಘಟನೆಗಳು ಎಲ್ಲರೂ ಸಹ ಹೇಳಿದ್ದಾರೆ. ಈಗ ಸಾಮ ಭೇದ ಮಾಡಿದ್ದು ಇನ್ನೇನೋ ಇದಾತಂದ್ರ ಎಲ್ಲಾರು ಕೂಡ ಇದ್ಲ ಎಂಟನೇ ದಿವಸ ಒಂಬತ್ತು ದಿವಸ ಇದ್ಲ ಎಲ್ಲಾರು ಕೂಡ ಇದ್ಲ ಇದು ಕಾರ್ಖಾನೆ ಮಾಲೀಕರು ರೊಕ್ಕ ಮೂರ್ ಸಾವಿರ ಐನೂರು ಬೆಲೆ ಕೊಡೋ ಮಟನು ಸುಳ್ಳು ಬೇಡ ನಾವು ಎಲ್ಲರೂ. ಅದಕ್ಕಾಗಿ ಎಲ್ಲರೂ ಮೂರ್ ಸಾವಿರ ಐದು ಸಿಗೋ ಮಟನು ನಾವು ಹಿಂದೆ ಸರಿ ಬೇಡ. ಜೈ ಜವಾನ್, ಜೈ ಕಿಸಾನ್.
ಧನ್ಯವಾದ.
ದಯವಿಟ್ಟು ಎಲ್ಲ ವಕೀಲರು ಹಾಗೂ ದಸ್ತ ಸಂಘದ ಹಾಗೂ ಎಲ್ಲ ಇನ್ನುಳಿದ ನಮ್ಮ ಜೊತೆಗಿರ್ತಕ್ಕಂಥ ಬೈಕ್ ರ್ಯಾಲಿಯ ಪ್ರಮುಖರು ಏನಿದ್ದೀರಿ, ಇಲ್ಲಿಂದ ನಮ್ಮ ಬೈಕ್ ರ್ಯಾಲಿ ಗುರ್ಲಾಪುರ ಕ್ರಾಸ್ ವರೆಗೆ ಹೋಗ್ತಾ ಇದೆ. ದಯವಿಟ್ಟು ವಕೀಲರು ಎಲ್ಲರೂ ಈ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕು. ಈ ಒಂದು ಸ್ಟೇಜಿನ ಆಯೋಜಕರಾಗಿರ್ತಕ್ಕಂಥ ನಮ್ಮ ಬೈಕ್ಗಳಿಗೆ ಸ್ವಲ್ಪ ಸೈಡ್ ಅನುವು ಮಾಡಿಕೊಡ್ಬೇಕ್ರಿ. ಇಲ್ಲೇ ಸೈಡ್ ಹಾಕಿದ್ದು, ಆದ್ರೆ ಮತ್ತೆ ನಾವು ಮುಂದೆ ರಿಟರ್ನ್ ಆಗಿ ಇಲ್ಲಿ ಬಂದೇ ಬರ್ತೀವಿ ಅಂತ ಹೇಳಿ ತಮಗೆ ಆಶ್ವಾಸನೆ ಕೊಟ್ಟು ಹೋಗ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ಎಲ್ಲರೂ ಈಗ ರೆಡಿ ಆಗ್ಬೇಕು ನಾವು. ಈಗ ಅಲ್ಲಿ ಹೈವೇ ರಸ್ತೆ ಬಂದಾಗೈತಿ. ಈಗ ನಾವು ಇಲ್ಲಿಂತ್ರ ನಡ್ಕೊತ ಹೋಗುವಂತ ಕೆಲಸ ಮಾಡೋಣ. ಈಗ ಎಲ್ಲಾರು ನೀವು ಎಲ್ಲಾರು ರೆಡಿನ ಆಗೋರೆ, ನಾವು ಮುಂದೆ ಹೋಗ್ಕೊ, ನಾವು ಮುಂದೆ ವಕೀಲರು ಬರ್ತಾರೋ. ಗೋಕಾಕ ರೈತ ಗಾಡಿ ಕಳಿಸ್ತಾನೆ, ಕರೆಸ್ತಾನ. ಇವತ್ತು ಗಾಡಿ ಕುರ್ಸಿನ ಹೇಳಿಲ್ಲ. ಈಗ ಎಲ್ಲಾರು ಬರ್ತಿರಲ್ಲ? ಎಲ್ಲಾರು? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ. ಈಗ ನಮ್ಮ ಜೊತೆ ವಕೀಲರ ನೀವು ಅಲ್ಲಿ ಮಠ ಬರ್ಬೇಕು. ಅಲ್ಲಿಂದ ನಾವ ಪುರುಷರ ಒಯ್ಯುವಂತ ಕೆಲಸ ನಾವ ಇದಕ್ಕೆ ಮಾಡ್ತೀವಿ. ಅಲ್ಲಿ ಟೋಲ್ ಗೇಟ್ ಹೊಂಟದ ನಾವು. ಈಗ ವಕೀಲರು ಯಾವುದೇ ಕೇಸ್ ಆದ್ರ ನಮ್ಮ ಪರ ಅದು ಅಂತ ಹೇಳಿ ಕೇಸಿಂದ ಕಾನೂನು ಸಲಹೆಗಾರ ಬಹಳ ಚಂದ ನಮಗಿದಾರು. ಅವರ ಆಶೀರ್ವಾದ ಸದಾ ಇರ್ಲಿ. ಯಾಕಂದ್ರೆ ಇಂಥ ವಕೀಲರನ್ನ ಎರಡ್ ಸಾವಿರ ಹದಿಮೂರನೇ ಇಸ್ವಿ ಒಳಗ ಶೇರಿ ವಕೀಲರ ಅಂತ ಬೆಳಗಾವದಾಗಿದ್ರ ಅವ್ರು ನಮ್ಮ ಹದಿಮೂರು ಕೇಸ್ ಅವರೇ ನಡೆಸ್ತಾರು. ಈಗಾಗಲೇ ನನ್ನ ಮೇಲೆ ಒಂಬತ್ತು ಕೇಸ್ ಚಾಲು ಅದಾವು. ಇನ್ನು ಮುಂದೆ ಇವ್ರು ಹತ್ತು ಕೇಸ್ ಹಾಕಿರು ನಮ್ಮ ಹಿಂದೆ ನಮ್ಮ ವಕೀಲ ಪಡೆ ಅಂತ ಹೇಳಕ್ ಬಯಸ್ತಾನು. ಅವ್ರ ಕೇಸ್ ಹಾಕಿದ್ರೆ ಅವ್ರು ನಾವು ತಯಾರದರು. ನೀವೆಲ್ಲರೂ ಕೂಡಿ ಈಗ ಆ ಕಡೆ ಮೋತಿ ಮಾಡಿ ನಡೆದ ಬೇಡ ಆತು. ಬೇರೆ ಮನು.
ಅಣ್ಣ ಎಲ್ಲ ನೀನು ಹಲೋ ನೇರ್ ನೇರ್ ಪೊಲೀಸರು ಬ್ಯಾರಿಕೇಡ್ ತೆಗೀರಿ. ಹಲೋ ಎಲ್ಲ ನಡ್ರಿಪ್ಪ ಅಂತ ನಮ್ಮ ನಡೆ ಬೆಳಗಾವ್ ಕಡೆ ಎಲ್ಲ ಅಣ್ಣ ಎಲ್ಲ ಎಲ್ಲ ನಡ್ರಿ. ವಕೀಲರು ಬರ್ಬೇಕಾಗತ್ತೆ.